ಕೇಂದ್ರ ಸರ್ಕಾರ ವಕ್ಫ್ ಬೋರ್ಡ್ ತಿದ್ದುಪಡಿ ಮಸೂದೆ 2024 ಕಾಯ್ದೆ ಜಾರಿ ವಿರೋಧಿಸಿ Hassan ಜಿಲ್ಲಾ ಮುಸ್ಲಿಂ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆ ನಡೆಸಲಾಯಿತು. ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಹೊರಟ ಪ್ರತಿಭಟನಾ ಮೆರವಣಿಗೆಯು ಎನ್ಆರ್ ವೃತ್ತದ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಿ ಅಲ್ಲಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಸಿದ್ದಿಕ್ ಆನೆಮಹಲ್, ಟಿಪ್ಪು ಸಂಘರ್ಷ ಸಮಿತಿ ಅಧ್ಯಕ್ಷ ಮುಬಾಶಿರ್ ಸಹಮದ್, ಸಮೀರ್ ಖಾನ್ ಹಾಗೂ ಸಾಹಿರಾ ಬಾನು ಮಾತನಾಡಿ, ಪ್ರತಿಯೊಬ್ಬ ಭಾರತೀಯ ಪ್ರಜೆಗಳಿಗೆ ಧಾರ್ಮಿಕ ಹಾಗೂ ಆಸ್ತಿಗಳನ್ನು ಹೊಂದುವ ಹಕ್ಕನ್ನು ಸಂವಿಧಾನ ನೀಡಿದೆ. ಪ್ರತಿಯೊಬ್ಬ ಭಾರತೀಯರು ತಾನು ಗಳಿಸಿದ ಆಸ್ತಿಯನ್ನು ಜೊತೆಗೆ ತನ್ನ ಸಮುದಾಯದ ಒಳಿತು ಅಭಿವೃದ್ಧಿಗಳಾದ ಶಿಕ್ಷಣ, ಜನಪರ ಕಾರ್ಯಕ್ರಮಗಳು, ಸಮುದಾಯ ಭವನಗಳನ್ನು ನಿರ್ಮಿಸುವ ಸಮುದಾಯದ ಆಸ್ತಿ ಹೊಂದುವ ಹಕ್ಕನ್ನು ಸಹ ಸಂವಿಧಾನ ನೀಡಿದೆ. ವಕ್ಫ್ ಬೋರ್ಡ್ ದಶಕಗಳಿಂದ ತನ್ನ ವ್ಯಾಪ್ತಿಯಲ್ಲಿ ಮುಸ್ಲಿಂ ಸಮುದಾಯದ ಶಿಕ್ಷಣ, ಜನಪರ ಕಾರ್ಯಕ್ರಮಗಳು, ಮಸೀದಿ, ಇಬ್ರಾಸ್ಮಾನ್ ಇದ್ಯಾ ದರ್ಗಗಳ ನಿರ್ವಹಣೆ ಸೇವೆಗಳನ್ನು ಮಾಡುತ್ತಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸಂವಿಧಾನದ ಆಶಯಗಳೊಂದಿಗೆ ರಚನೆಯಾದ ವಕ್ಫ್ ಬೋರ್ಡ್ ಆಶಯಗಳನ್ನು ಉಲ್ಲಂಘಿಸಿ ಪ್ರಧಾನಿ ನರೇಂದ್ರ ಮೋದಿ ತಮ್ಮ ಸರ್ವಾಧಿಕಾರದ ಧೋರಣೆಯಿಂದ ವಕ್ಫ್ ಬೋರ್ಡ್ ಮಸೂದೆ ತಿದ್ದುಪಡಿ 2024 ಜಾರಿಗೊಳಿಸಿ ವಕ್ಫ್ ಬೋರ್ಡ್ನ ಇತಿಹಾಸ, ಧ್ಯೇಯ, ಉದ್ದೇಶಗಳನ್ನು ನಿರ್ನಾಮಗೊಳಿಸುವ ಹುನ್ನಾರ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾ ಮುಸ್ಲಿಂ ಸಂಘಟನೆಯ ಒಕ್ಕೂಟದ ಅಧ್ಯಕ್ಷ ಅಮೀರ್ ಜಾನ್, ಸಂಚಾಲಕ ಫೈರೋಜ್ ಪಾಷಾ, ಆದಿಲ್ ಪಾಷಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವಕ್ಫ್ ಆಸ್ತಿ ಯಾರಪ್ಪಂದಲ್ಲ, ವಕ್ಫ್ ಆಸ್ತಿ ಯಾರಪ್ಪಂದಲ್ಲ, ಅದು ಸರ್ಕಾರಕ್ಕೆ ಸೇರಿದ್ದು ಅಲ್ಲ, ಅದು ಸರ್ಕಾರಕ್ಕೆ ಸೇರಿದ್ದು ಅಲ್ಲ. ನಿರ್ವಹಣೆಗೆ ಮಾತ್ರ ಸಿಕ್ಕಿದ ಜವಾಬ್ದಾರಿ. ಹೇಗೆ ಅಕ್ರಮವಾಗಿ ಕಬಳಿಸುವಿರಿ? ಇತಿಹಾಸ ನಿಮ್ಮನ್ನು ಮರೆಯಲ್ಲ.
ಭಾರತದ ಸಂವಿಧಾನಕ್ಕೆ ನಾನು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ನಾನು ಪ್ರಾರಂಭ ಮಾಡ್ತೀನಿ ಮಾತನ್ನ.
ಭಾರತದ ಸಂವಿಧಾನ ಅಂದ್ರೆ ವಿದೇಶಗಳಲ್ಲಿ ಮಾತಾಡ್ತಾರೆ, ವಿವಿಧತೆಯಲ್ಲಿ ಏಕತೆಯನ್ನ ಸಾರ್ತೀವಿ ನಾವು ವಿದೇಶಗಳಲ್ಲಿ. ಅಂತಹ ಸಂವಿಧಾನನ ಬಾಬಾ ಸಾಹೇಬ್ ಅಂಬೇಡ್ಕರರ ಅಧ್ಯಕ್ಷತೆಯಲ್ಲಿ ಬಾಬು ಜಗಜೀವನ್ ರಾಮು, ಮಹಾತ್ಮ ಗಾಂಧೀಜಿಯವರು, ಮೌಲಾನಾ ಅಬುಲ್ ಕಲಾಂ ಆಜಾದ್ ಅಂತಹ ಮಹಾನ್ ವ್ಯಕ್ತಿಗಳು ರಚಿಸಿದಂತಹ ಒಂದು ಸಂವಿಧಾನದಲ್ಲಿ ಈ ದೇಶದ ಎಲ್ಲ ಸಮುದಾಯಗಳಿಗೆ, ಎಲ್ಲ ಜಾತಿ ಧರ್ಮಗಳಿಗೆ ಅವರದೇ ಆದಂತಹ ಹಕ್ಕುಗಳನ್ನ ನಮ್ಮ ಭಾರತದ ಸಂವಿಧಾನ ಪ್ರತಿಪಾದನೆ ಮಾಡುತ್ತೆ. ಅದರಲ್ಲಿ ವಿಶೇಷವಾಗಿ ಧಾರ್ಮಿಕ ಹಕ್ಕು ಮತ್ತು ಆಸ್ತಿಯ ಹಕ್ಕನ್ನ ಮೂಲಭೂತವಾಗಿ ನಮ್ಮ ಸಂವಿಧಾನದಲ್ಲಿ ಸೇರಿಸ್ಕೊಂಡಿದ್ದೀವಿ. ಇದೆಲ್ಲ ಇದ್ದ ಈ ಒಂದು ಸಂದರ್ಭದಲ್ಲಿ 2014ರಿಂದ ಏನು ಬಿಜೆಪಿ ಸರ್ಕಾರ ಈ ರಾಷ್ಟ್ರ ಮಟ್ಟದಲ್ಲಿ ಅಧಿಕಾರಕ್ಕೆ ಬಂತು, ಅಂದಿನಿಂದಲೂ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳು, ದಲಿತರ ಮೇಲೆ ವಿವಿಧ ಕಾನೂನುಗಳನ್ನ ಜಾರಿ ಮಾಡಿ ಅವರ ಒಂದು ಹುನ್ನಾರನ ಅಥವಾ ಅವರ ಏನು ಒಂದು ಅವರು ಸಬ್ಜೆಕ್ಟ್ ಇಟ್ಕೊಂಡಿದ್ದಾರೆ, ಅದು ಎಲ್ಲಾ ಜಾತಿ ಧರ್ಮಗಳ ಒಂದು ಸಮುದಾಯಗಳ ಮೇಲೆ ಅವರು ಹೇರ್ಲಿಕ್ಕೆ ಹೊರಟಿದ್ದಾರೆ.
ಈ ವಕ್ಫ್ ಅಂದ್ರೆ ಉರ್ದುನಲ್ಲಿ ಡೊನೇಷನ್, ಕಾಂಟ್ರಿಬ್ಯೂಷನ್. ಇದು ಭಾರತದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೆ ಆಸ್ತಿ ಕೊಳ್ಳುವ ಮತ್ತು ಧರ್ಮಾಚರಣೆ ಮಾಡುವಂತಹ ಅವಕಾಶ, ಸಂವಿಧಾನಬದ್ಧವಾದಂತಹ ಹಕ್ಕನ್ನ ನಮ್ಮ ಸಂವಿಧಾನ ಮತ್ತು ನಮ್ಮ ಇದು ಕೊಟ್ಟಿದೆ, ಸಂವಿಧಾನ ಕೊಟ್ಟಿದೆ. ಇದರ ಅನ್ವಯ ಇದು ಬಡವ, ಬಲ್ಲಿದ, ಶ್ರೀಮಂತ ಎಲ್ಲರ ಒಂದು ಕಾಂಟ್ರಿಬ್ಯೂಷನ್ ಇಂದ ಒಂದು ವಕ್ಫ್ ಸಂಸ್ಥೆ ಅಂತ ಇತ್ತು. ಇದು ಇತ್ತೀಚಿನದಲ್ಲ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಾಲದಿಂದಲೂ ಇದು ನಡ್ಕೊಂಡು ಬಂದಿದೆ. ಇತ್ತೀಚೆಗೆ ಇದು ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗಲೂ ಇತ್ತು. ವೈಸ್ ರಾಯರ್ ಅವರು ಇದನ್ನು ಕನ್ಫೈನ್ ಮಾಡಿ ವಕ್ಫ್ ಅಂತ ಮಾಡಿದ್ರು.
ಅಂತಹದ್ದು ಮುಸ್ಲಿಮರಿಂದ ಮುಸ್ಲಿಮರಿಗಾಗಿ ಹಾಗೂ ಮುಸ್ಲಿಮರಿಗೋಸ್ಕರ ಇರುವಂತಹದ್ದು. ವಕ್ಫ್ ಅನ್ನು ನಮ್ಮ ಹಿರಿಯರು ನಮಗೆ ಕೊಟ್ಟಂತಹ ಬಳುವಳಿ. ಹಿಂದಿನ ಕಾಲದಿಂದಲೂ ರಾಜ ಮನೆತನದವರು ಅಥವಾ ಜಮೀನ್ದಾರರು, ಹಿಂದೆ ಇದ್ದಂತಹ ಶ್ರೀಮಂತ ವರ್ಗದವರು ತನ್ನ ಅಲ್ಲಾಹನ ದಾರಿಯಲ್ಲಿ ವಕ್ಫ್ ಅನ್ನುವಂತಹ ಒಂದು ಸಂಘಟನೆ ಅಥವಾ ಸಂಸ್ಥೆಯನ್ನ ಹುಟ್ಟು ಹಾಕಿ ನಮ್ಮ ಮುಸ್ಲಿಮರಿಗೋಸ್ಕರ, ಇದರಲ್ಲಿ ಇರುವಂತಹ ದೀನ ದಲಿತರಿಗೋಸ್ಕರ, ಅವರ ಉದ್ಧಾರಕ್ಕಾಗಿ ಮಾಡಿರುವಂತಹ ಒಂದು ಸಂಸ್ಥೆ ವಕ್ಫ್ ಆಗಿದೆ. ಇದರಲ್ಲಿ ಇದು ಯಾರ ಅಪ್ಪನ ಸೊತ್ತು ಅಲ್ಲ, ಇದರಲ್ಲಿ ಯಾರ ಭಾಗವೂ ಇಲ್ಲ. ನಮ್ಮ ಹಿರಿಯರು, ನಮ್ಮ ಪೂರ್ವಜರು ನಮಗೆ ನೀಡಿದಂತಹ ಬಳುವಳಿ.
ಇವತ್ತು Hassan ದ ಜಿಲ್ಲಾ ಕೇಂದ್ರದಲ್ಲಿ ಮುಸ್ಲಿಂ ಸಂಘಟನೆಗಳ ಒಕ್ಕೂಟದ ವತಿಯಿಂದ ವಕ್ಫ್ ಬಿಲ್ 2024 ಇದರ ಅಮೆಂಡ್ಮೆಂಟ್ ಅನ್ನು ವಿರೋಧಿಸಿ ನಾವೊಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯಲ್ಲಿ ಎಲ್ಲಾ ಪಕ್ಷದ ಎಲ್ಲಾ ಸಂಘಟನೆಗಳ ಪಕ್ಷಭೇದ, ಸಂಘಟನಾ ಭೇದವನ್ನು ಮರೆತು ನಾವು ಪಾಲ್ಗೊಂಡಿದ್ದೇವೆ. ಇದರಲ್ಲಿ ಕಾಂಗ್ರೆಸ್ ಇದೆ, ಜೆಡಿಎಸ್ ಇದೆ, ಎಸ್ಡಿಪಿಐ ಇದೆ, ಮುಸಲ್ಮಾನರಿದ್ದಾರೆ, ಹಿಂದೂ ಸಹೋದರರಿದ್ದಾರೆ, ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಇದರ ಉದ್ದೇಶ ಇಷ್ಟೇ, ಏನು ನರೇಂದ್ರ ಮೋದಿ ಸರ್ಕಾರ ವಕ್ಫ್ ಬಿಲ್ ಅನ್ನ ಅದನ್ನ ಒಂದು ಷಡ್ಯಂತ್ರದ ಮುಖಾಂತರ ತರ್ತಾ ಇದೆ, ಇದನ್ನ ನಾವು ವಿರೋಧಿಸ್ತಾ ಇದ್ದೇವೆ. ಅವರು ಈ ಬಿಲ್ ಅಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಹಕ್ಕನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರಿಗೆ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ.